ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Welcome to my channel Danu Creations. ನಾನು ನಿಮ್ಮ ದಾನೇಶ್ವರಿ ಶೀಲ್ವಂತ್ ನೂಲ್ವಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಕುಕ್ಕಿಂಗು ಒಂದು ಸ್ವೀಟ್ ರೆಸಿಪಿ ಮಾಡೋಣ ಅಂತ. ಸೊ ನಿಮಗೆ ಸ್ವೀಟ್ ರೆಸಿಪಿ ಮಾಡಿ ತೋರ್ಸೋಣ ಅಂತ. ಏನು ಬಳಸಿ ಅಂದರೆ ಗೆಣಸನ್ನು ಬಳಸಿ ಖೀರ್ ಮಾಡೋಣ ಅಂತ. ಸೊ ಇದಕ್ಕೆಲ್ಲ ಬೇಕಾಗಿರೋ ಸಾಮಗ್ರಿಗಳು, ಗೆಣಸನ್ನ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ, ಬೇಯಿಸಿಟ್ಕೊಂಡಿದ್ದೀನಿ. ಹಾಲು, ಏಲಕ್ಕಿ ಪುಡಿ, ಸಕ್ಕರೆ, ಸಣ್ಣದಾಗಿ ಹೆಚ್ಚಿರಿಟ್ಟಿಟ್ಕೊಂಡಿರೋ ಬಾದಾಮಿ, ಗೋಡಂಬಿ ಮತ್ತು ಕೇಸರಿ ಕಲರು ಬಣ್ಣ ತೊಗೊಂಡಿದ್ದೀನಿ, ಫುಡ್ ಕಲರು ಮತ್ತು ತುಪ್ಪ. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಸಣ್ಣದಾಗಿ ಹೆಚ್ಚಿಟ್ಟಿಟ್ಕೊಂಡಿರೋ ಗೋಡಂಬಿ ಬಾದಾಮಿನ ಹುರ್ಕೋಬೇಕಾಗತ್ತೆ. ಸೊ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಹುರ್ಕೋಬೇಕು, ಬ್ರೌನ್ ಕಲರ್ ಬರಬೇಕು. ಸೊ ನಾನು ಯಾವುದೇ ಸ್ವೀಟ್ ಮಾಡಿದರೂ ಡ್ರೈ ಫ್ರೂಟ್ಸ್ ಹಾಕುವಾಗ ನಾನು ಹುರಿದ್ಬಿಟ್ಟೆ ಹಾಕ್ಕೋತೀನಿ, ಯಾಕಂದರೆ ಅದು ತುಪ್ಪದಲ್ಲಿ ಚೆನ್ನಾಗಿ ಹುರಿದಿರುತ್ತೆ ಮತ್ತು ಕ್ರಂಚಿನೆಸ್ ಬರುತ್ತೆ. ನಾವು ಒಂದೊಂದು ಬೈಟ್ ತೊಗೊಂಡಾಗ ಆ ತುಪ್ಪದಲ್ಲಿ ಹುರಿದಿರೋ ಫ್ಲೇವರ್ ಬರುತ್ತೆ ಮತ್ತು ಕ್ರಂಚಿನೆಸ್ ಬರುತ್ತೆ ಅಂತ ಹುರ್ಕೋತೀನಿ. ಸೊ ನೋಡಿ, ಈಗ ಗೋಲ್ಡನ್ ಕಲರ್ ಸ್ವಲ್ಪ ಬ್ರೌನಿಶ್ ಆಗಿದೆ. ಸೊ ಇದನ್ನು ಕಂದು ಬಣ್ಣ ಆಗಿದೆ, ಇದನ್ನು ತೆಗೆದಿಟ್ಕೊಂಡ್ಬಿಡೋಣ ಬೌಲಲ್ಲಿ. ಲಾಸ್ಟಲ್ಲಿ ಇದನ್ನು ಹಾಕ್ಕೋಬೇಕು. ಈಗ ಅದೇ ಅದೇ ಪ್ಯಾನಿಗೆ ಗೆಣಸನ್ನು ಸಿಪ್ಪೆ ತೆಗೆದ್ಬಿಟ್ಟು ತುರಿದಿಟ್ಕೊಂಡಿರೋದನ್ನು ಹಾಕ್ಕೋತಾ ಇದ್ದೀನಿ. ಸೊ ಇದು ಒಂದು ಫುಲ್ ಗೆಣಸು, ಒಂದೇ ಗೆಣ ಗೆಣಸನ್ನ ಬಳಸಿರೋದು, ದೊಡ್ಡದು. ಸೊ ಇದು ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ತುಪ್ಪ ಹಾಕ್ಕೊಂಡಿರೋದು, ಜಾಸ್ತಿ ಇಲ್ಲ, ಅದರಲ್ಲಿ ಏನಿತ್ತು ಅದ್ರ ಮೇಲೆ ಬಿಟ್ಟಿದ್ದೀನಿ. ಕಡಿಮೆ ಅನ್ನಿಸ್ತಂದರೆ ಒಂದು ಸ್ಪೂನ್ ಹಾಕ್ಕೊಳೋಣ. ಈಗ ಅದರಲ್ಲೇ ಎರಡರಿಂದ ಮೂರು ನಿಮಿಷ ಅಷ್ಟೇ ಬೇ ಫ್ರೈ ಮಾಡಬೇಕು, ಯಾಕಂದರೆ ಆಲ್ರೆಡಿ ಇದು ಬೆಂದಿದೆ. ಸೊ ಮತ್ತೆ ಫ್ರೈ ಮಾಡಿದರೆ ಆ ಪಾತ್ರೆಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಸೊ ಅದಕ್ಕೆ just two to three minutes ಅಷ್ಟೇ ಫ್ರೈ ಮಾಡ್ಕೋಬೇಕು. ಆ ತುಪ್ಪ ಎಲ್ಲ ಕೋಟ್ ಆಗಬೇಕು ಆ ಗೆಣಸಿಂದ ಇದು ತುರಿದಿದ್ದಕ್ಕೆ, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ ಅಷ್ಟೇ. ತುಪ್ಪ ಕಡಿಮೆ ಅನ್ನಿಸ್ತು ಅಂತ ಹೇಳಿ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಓಕೆನಾ? ಈಗ ನೋಡಿ, ಆಲ್ರೆಡಿ ಪಾತ್ರೆಗೆ ಅನ್ ಅಂಟ್ತಾ ಇದೆ, ಅದು ಸ್ವಲ್ಪ ಬ್ರೌನ್ ಆಗ್ತಾಯಿದೆ. ಸಾಕು, ಈಗ ಇದಾಗಿದೆ. ಖೀರಿಗೆ ಏನು ಬೇಕು ಮೇನ್ ಇಂಗ್ರೀಡಿಯೆಂಟ್ಸು? ಹಾಲು. ಸೊ ಈಗ ಹಾಲು ಹಾಕ್ಕೋತಾ ಇದ್ದೀನಿ. ಎರಡು ಬೌಲಷ್ಟು ಹಾಲನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ ಇದಕ್ಕೆ. ಖೀರಿಗೆ ಒಂದು ದೊಡ್ಡ ಗೆಣಸು ತೊಗೊಂಡಿದ್ದೀನಿ, ಅದಕ್ಕೆ ಎರಡು ಬೌಲಷ್ಟು ಹಾಲು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವೀಟಿಗೆ ಏನು ಹಾಕ್ಕೋತೀವಿ? ಸ್ವೀಟ್ ಇಲ್ಲದೆ ಸ್ವೀಟ್ ಮಾಡೋಕ್ಕಾಗುತ್ತಾ? ಸೊ ಇದಕ್ಕೆ ಸಕ್ಕರೆ ಹಾಕ್ಕೋಬೇಕಾಗತ್ತೆ. ಸೊ ಸಕ್ಕರೆ ಒಂದು ಅರ್ಧ ಬೌಲಷ್ಟು ಸಕ್ಕರೆ ಹಾಕ್ಕೋಬೇಕು. ನೀವು ಚಮಚೆಯಿಂದ ತೊಗೊಂಡ್ರೆ ಒಂದು ಮೂರಿಂದ ಒಂದು ಮೂರಿಂದ ನಾಲ್ಕು ಚಮಚೆಯಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀವಿ. ಜಾಸ್ತಿ ಆಗಿಬಿಟ್ರೆ ತುಂಬ ತಲೆ ಚಿಟ್ಟಿಡಿಯುತ್ತೆ, ತಿನ್ನೋಕ್ಕಾಗಲ್ಲ. ಸೊ ಕಡಿಮೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ಟೇಸ್ಟ್ ಮಾಡಿಬಿಟ್ಟು ಕಡಿಮೆ ಅನ್ನಿಸ್ತಾ ಇದೆಯಪ್ಪ, ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು ಅಲ್ವಾ? ಸೊ ನೀವು ಏನು ಹೆಲ್ತ್ ಕಾನ್ಷಿಯಸ್ ಇದ್ದವರು ಶುಗರ್ ಬೇಡ ಅಂದರೆ ನೀವು ಬೆಲ್ಲನೂ ಹಾಕ್ಕೊಂಡು ಬೆಲ್ಲದಿಂದನೂ ಟ್ರೈ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಸೊ ಇದು ಚೆನ್ನಾಗಿ ಕುದಿಬೇಕು, ಓಕೆನಾ? ಚೆನ್ನಾಗಿ ಕುದ್ದು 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 ನೋಡಿ ಕುದೀತಾ ಇದೆ.
ಈ ಕುದಿಯೋ ಟೈಮ್ನಲ್ಲಿ ಏನು ಮಾಡಬೇಕಂದ್ರೆ, ಇದು ಕುದಿಯೋಕ್ಕೆ ಬಿಟ್ಬಿಟ್ಟು ಒಂದು ಬೌಲ್ ತೊಗೋಬೇಕು. ಅದಕ್ಕೆ ಒಂದು ಸ್ಪೂನು, ಒಂದರಿಂದ ಎರಡು ಸ್ಪೂನಷ್ಟು ಆ ಹಾಲಿನ ಪುಡಿ ಹಾಕ್ಕೊಂಡು, ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದನ್ನು ಅದಕ್ಕೆ ಹಾಕ್ಕೋಬೇಕು ಕುದಿಯುವಾಗ. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತೀರಾ? ಈ ಥರ ಮಾಡೋದ್ರಿಂದ ಆ ಸ್ವೀಟ್ ಇನ್ನೂ ರಿಚ್ ಫ್ಲೇವರ್ ಕೊಡುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ. ನಾನು ಮನೇಲಿ ಕ್ಯಾರೆಟ್ ಹಲ್ವಾ ಇಲ್ಲ ಶಾವಿಗೆ ಪಾಯಸ ಎಲ್ಲ ಇತ್ತು ಮಾಡೋದಿತ್ತಂದರೆ ನಾನು ಈ ಥರ ಮಾಡೇ ಮಾಡ್ತೀನಿ. ಅದ್ರ ಟೇಸ್ಟ್ ತುಂಬ ಚೇಂಜ್, ತುಂಬ ರಿಚ್ ಕೊಡುತ್ತೆ ಸ್ವೀಟ್ ಟೇಸ್ಟು. ಸೊ ಟ್ರೈ ಮಾಡಿ ನೋಡಿ. ಸೊ ಇದನ್ನು ಹಾಕ್ಕೊಂಡ್ಬಿಟ್ಟು ಬಾಯ್ಲ್ ಆಗಕ್ಕೆ ಬಿಡಬೇಕು. ಈಗ ಏಲಕ್ಕಿ ಪುಡಿ ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ. ಯಾವ ಸ್ವೀಟ್ ಇದ್ದರೂ ಏಲಕ್ಕಿ ಪುಡಿ ಹಾಕೊಳ್ಳಾರ್ದೆ ಸ್ವೀಟ್ ಮಾಡೋಕ್ಕೆ ಆಗಲ್ಲ. ಏಲಕ್ಕಿ ಪುಡಿ ಬೇಕೇ ಬೇಕು ಸ್ವೀಟಿಗೆ. ಸೊ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡೆ, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಸೊ ಇದು ಚೆನ್ನಾಗಿ ಕಲಸ್ಬಿಟ್ಟು ಮಿಕ್ಸ್ ಮಾಡಿ ಕುದಿಯೋಕ್ಕೆ ಬಿಡಬೇಕು. ನೋಡಿ, ಕುದ್ದು ಕುದ್ದು ಆ ತುಪ್ಪ ಎಲ್ಲ ಕಲರ್ ಹೆಂಗೆ ಬಿಡ್ತಾಯಿದೆ ಹೊರಗಡೆ. ತುಪ್ಪನೂ ಜಾಸ್ತಿ ಬಳಸಿಲ್ಲ ಈ ಸ್ವೀಟಿಗೆ, ತುಪ್ಪ ಇಲ್ಲದೆ ಸ್ವೀಟೇ ಮಾಡೋಕ್ಕೆ ಬರೋಲ್ಲ. ನಾನು ಬರೀ ಮೂರು ಸ್ಪೂನ್ಸ್ ತುಪ್ಪ ಅಷ್ಟೇ ಬಳಸಿರೋದು. ಸೊ ಈಗ ಲಾಸ್ಟ್ ಆಪ್ಷನಲ್ ಇದು ಫುಡ್ ಕಲರು. ಸೊ ಆ್ಯಕ್ಚುಲಿ ಕೇಸರಿನ ಹಾಲಿನಲ್ಲಿ ಡಿಪ್ ಮಾಡಿಬಿಟ್ಟು ಹಾಕ್ಕೋಬೇಕು ಕೇಸರಿ ದಳನ. ಸೊ ನನ್ನ ನಮ್ಮ ಮನೇಲಿ ಕೇಸರಿ ದಳ ಖಾಲಿಯಾಗಿತ್ತು ಅಂತ ಹೇಳಿ ಮನೇಲಿ ಫುಡ್ ಕಲರ್ ಇತ್ತು. So orange colour food colour ಹಾಕ್ಕೊಂಡಿದ್ದೀನಿ. ನೀವು ಬೇಡಪ್ಪ ನನಗೆ ಕಲರೇ ಬೇಡ ಅಂತಂದರೆ ನೀವು ಆ ಫುಡ್ ಕಲರು ನ್ಯಾಚುರಲೇ ಬೇಕು ಅಂದರೆ ಸ್ಕಿಪ್ ಮಾಡ್ಕೋಬೋದು, ಇಲ್ಲಾಂದರೂ ಕೇಸರಿ ದಳ ಹಾಕ್ಬಿಟ್ಟು ಹಾಕ್ಕೋಬೋದು, ಓಕೆನಾ. ಅಟ್ ಲಾಸ್ಟು ಹುರಿದಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಆಗಕ್ಕೆ ಬಿಡಬೇಕು. ಡ್ರೈ ಫ್ರೂಟ್ಸ್ನ ನೀವು ಬೇಕಂದರೆ ಪಿಸ್ತಾ, ಅಕ್ರೂಟು ಮತ್ತು ಒಣ ದ್ರಾಕ್ಷಿನೂ ತೊಗೋಬೋದು, ಓಕೆನಾ. ನೋಡಿ ಈಗ ಚೆನ್ನಾಗಿ ಕುದೀತಾ ಇದೆ, ಘಮ ಘಮ ಅಂತ ಇದೆ ನನಗೆ. ಫ್ರಾಗ್ರೆನ್ಸ್ ತುಂಬ ಚೆನ್ನಾಗಿ ಬರ್ತಾಯಿದೆ. ಸೊ ಇದು ಲಾಸ್ಟು ಇದು ರೆಡಿ ಆಗಿದೆ. ಈಗ ಸರ್ವಿಂಗ್ ಪ್ಲೇಟ್ನಲ್ಲಿ ಒಂದು ಬೌಲ್ನಲ್ಲಿ ಇದನ್ನು ಬಿಸಿ ಬಿಸಿಯಾಗಿ ಕುದೀತಾ ಇರೋ ಗೆಣಸಿನ ಖೀರನ್ನ ಹಾಕ್ಕೊಂಡ್ಬಿಟ್ಟು ಸ್ಪೂನಿಂತ್ರ ಉಫ್ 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 ಅನ್ಕೊಂತ ಉಬ್ತಾ ಉಬ್ತಾ ತಿನ್ನಬೇಕು. ಆಹಾ, ಅದೇನೋ ಅಂತಾರಲ್ಲ, ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಹಾಗೆ ಅನಿಸ್ಬಿಡುತ್ತೆ. ಸೊ ನೋಡಿ ಫ್ರೆಂಡ್ಸ್, ಗೆಣಸಿನ ಖೀರು ರೆಡಿ ಆಗಿದೆ. ಸೊ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೊಡಿ, ಟೇಸ್ಟ್ ಮಾಡೋಕ್ಕೆ ಹೇಗೆ ಅನ್ನಿಸ್ತು ಅಂತ ಅವ್ರಿಗೆ ಕೇಳಿ, ಚೆನ್ನಾಗಿ ಅನ್ನಿಸ್ತಂತ ಅಂದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಸೊ ನೋಡಿ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಇದನ್ನು ಮಾಡಿಕೊಡಿ, ಅವರಿಗೆಲ್ಲ ಖುಷಿ ಆಯ್ತಂದರೆ ಮತ್ತೆ ಪುನಃ ಹಬ್ಬಕ್ಕೆ ಇಲ್ಲ ಆ್ಯನಿವರ್ಸರಿಗೆ, ಬರ್ಡೇಗೆ ಮಾಡ್ತಾಯಿರಿ. ನಿಮಗೆ ಖುಷಿ ಅನಿಸುತ್ತೆ ಒಂದು ಹೊಸ ರೆಸಿಪಿ ಕಲಿತೆ ಅಂತ ಹೇಳಿ. ಸೊ ಇಷ್ಟೇ ಇವತ್ತಿನ video. Hope you like my video. ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, see you, enjoy the ಏನಂತಾರೆ ಗೆಣಸ್ಕೀರು. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ, ನನ್ನ ವಿಡಿಯೋಗೆ ಲೈಕು, ಶೇರು, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್, ಮತ್ತು ಎಲ್ಲರಿಗೂ ನಮಸ್ಕಾರ.